ಸ್ವತಂತ್ರ ಇವಾಗ ಹೋರಾಟ ಮಾಡಿದ ನಮಗೆ ಸ್ವತಂತ್ರ ಶುಕ್ಯ ಪೂರ್ವ ನಮ್ಮ ಅಜ್ಜ ಅಜ್ಜಿ ಎಲ್ಲ ಸ್ವತಂತ್ರ ಹೊರಟಾಗ ನಾವು ಮೂರು ತೆಲಿಯ ಕಾಂಗ್ರೆಸ್ ಆಗಿದ್ದೀವಿ ಇವ್ರಗೈತೆ ಎಂ ಆಗ ಬಿಜೆಪಿ ಮಾಡ್ತಾರ ಎಮ್ ಎಲ್ ಎ ಒಳಗೆ ಕಾಂಗ್ರೆಸ್ ಮಾಡ್ಕೊತಾರೆ ಆ ಜಯಮಾನ್ ನಮ್ಮಲ್ಲಿ ಇಲ್ಲ ನಾವೇನಿದ್ರು ಓಪನ್ ಬಂಡಾಯ ಮಾಡೀನಿ ಓಪನ್ ಹಾಳೆ ಎಂ ಪಿ ಕಾಂಗ್ರೆಸ್ ಸೇರೀನಿ ಹಿಂದೆ ಒಂದು ಎಂ ಪಿ ಇವ್ರು ಯಾರೇ ಮಾಡಿದ್ರೆ ಅವ್ರು ಮನೆಯೇ ರಾಣಿ ಮಾಡಿ ಹೇಳಿ ಯಾರು ಎಂ ಪಿ ಅವರು ಎಲೆಕ್ಷನ್ ಎಂ ಪಿ ಒಂದು ಓಟ್ ಹಾಕಿಲ್ಲ ಇವರು ಇದಕ್ಕೆ ಹೈಕಮಾಂಡ್ ನಾನು ಹೋಗಿ ಮನವಿ ಕೊಡೋ ಅದನ್ನು ಎಂ ಪಿ ಒಳಗೆ ಏನು ಮಾಡ್ತಾರೆ ಎಂ ಪಿಯಾಗಿ ಎಮ್ ಎಲ್ ಒಳಗೆ ಏನು ಮಾಡ್ತಾರನ್ನು ಅದಕ್ಕೆ ಮುಂದಿನ ದಿನಮಾದೊಳಗೆ ನಾನು ಇಟ್ಟಿಲ್ಲ ನಾ ಇಲ್ಲದಾಗ ಏನೇನು ಮಾತಾಡಿರ್ಬೋದು ನಾ ಬಂದು ಕೊಡಲಿ ನಾನು ಮಾತಾಡಿನಿ ಒದರಾಡಿನಿ ಆದರೆ ನಾವು ಬ್ರಿಟಿಷರಿಗೆ ಗಂಜಲಾರ್ದು ಬಂತಾನೆ ಇವ್ರು ಯಾರಿಗೆ ಒಂದು ಪ್ರಶ್ನೆ ಇಲ್ಲ ಏನು ಬೇಕಾದವ್ರನ್ನ ತೀರ್ಸ್ಕೊತಿರ ತೀರ್ಸ್ಕೊಳ್ಳಿ ನೀರು ನಿಗಸ್ತು ಪಕ್ಷದಿಂದ ಪಾಕ್ಸಿಂದ ಉಚ್ಚಾರಣೆ ಮಾಡಿದ್ ಹಾಳಿಗೆ ಜಾಯ್ನ್ ಆಗ್ಯವು ಡಿ ಕೆ ಶಿವಕುಮಾರ್ ಜಾಯ್ನ್ ಮಾಡ್ಕೊಂಡ್ರ ನಾನು ಇವ್ರು ಯಾರು ಹೇಳ ಡಿ ಕೆ ಅವ್ರು ಮಾಡಿದ್ದು ನಿಮ್ಮ ನಿಮ್ಮ ಪ್ರಶ್ನೆ ಅವ್ರಿಗೆ ಇದ್ರಿಗೆಲ್ಲಾನು ರೆಸ್ಮೆಂಟ್ ಮಾಡೀನಿ ನಿಮ್ಮ ರೆಕಾರ್ಡ್ ಕೊಡ್ದವು ನಿಮ್ಗೆ ಬೇಕಾದ್ರೆ ಅಂದ್ರದ ಡಿಕ್ಕೇಶ್ ಕುಮಾರ್ ಯಾವ ಯಾವ ವೇದಿಕೆ ಮೇಲ್ರಿ ಪಕ್ಷದನ ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ ಅದು ಪಕ್ಷದ ವಿದ್ಯಿಕೆನೂ ಅಲ್ಲ ಬಿಜೆಪಿಯವ್ರ ಎಮ್ ಎಲ್ ಎ ಬಿಜೆಪಿ ಅವ್ರ ಕಾರ್ಯಕರ್ತರದ ಬಿಜೆಪಿ ಲೀಡರ್ ಅದ ನಮ್ಮ ಪಾರ್ಟಿ ಅವ್ರು ಲೀಡರ್ದಾರ್ ಅವ್ನು ಪಾರ್ಟಿಯಾಗ ನಂದು ಕಾಂಗ್ರೆಸ್ ಅಂದ್ರೂ ಅವ್ನು ಕಾಂಗ್ರೆಸ್ ಅವನೊಂದ್ ನಂದು ನನ್ನೊಂದ್ ಗ್ರೂಪ ಈಗ ಅಲ್ಲೇ ಗಲಾಟೆ ಆಗಿಲ್ಲ ಅವ್ರು ಗಲಾಟೆ ಮಾಡ್ಕೊಂಡು ತಾನು ಅವ್ರು ಅದನ್ನ ಉತ್ತರ ಅಲ್ಲೇ ಹೇಳಿ ಮುಗಿತಾನ ಗುಂಪುಗಾರಿಕೆ ಗುಂಪುಗಾರಿಕೆ ಅವ್ರ ಗುರುಪ ಅವ್ರ ಸಂಗ ನಾನು ಗುರ್ಪು ನಾ ಎಂ ಪಿ ಒಳಗೆ ಅವ್ರು ಕಾಂಗ್ರೆಸ್ ಅವ್ರು ಮಾಡ್ಯಾರ ಅವ್ರು ಕಾಂಗ್ರೆಸ್ ಮಾಡಿಲ್ಲ ನಾ ಕಾಂಗ್ರೆಸ್ ಮಾಡಿ ನಾ ಕಾಂಗ್ರೆಸ್ ಮಾಡಿದ್ ಅವ್ರು ಕಾಂಗ್ರೆಸ್ ಮಾಡಿದ ಇದು ಒಂದಲ್ಲ ಯಾ ಎಂಪಿ ಕಾಂಗ್ರೆಸ್ ಮಾಡಿಲ್ಲ ಇದು ಒಂದ್ ಇಲ್ಲಿ ಜಮಖಂಡಿ ಮತಕ್ಷೇತ್ರದ ಎಷ್ಟು ಎಂಪಿಗು ಜೆ ಟಿ ಪಟೇಲ್ ಎರಡ್ ಸಾವಿರದ ನಿಂತ ಸೋತಾರ ಆರ್ ಎಸ್ ಪಟೇಲ್ ಎರಡ್ ಸಾವಿರದ ನಾಲ್ಕರ ಸೋತಾರ ಎರಡು ಸಾವಿರದ ಹದಿಮೂರವಾಗ್ ಸರ್ನಾ ಹದಿನಾಲ್ಕರ ಸದನಾಯ್ಕ ಸೂತ ಎರಡು ಸಾವಿರದ ಹತ್ತೊಂಬತ್ತರಾಗ ಮೀಣಾಕಾಸ ಎರಡು ಸಾವಿರದ ಇಪ್ಪತ್ನಾಲ್ಕ ಸಂಯುಕ್ತ ಪಾಟೀಲ್ ಸೂತಾ ಆ ಟೂ ಕ್ಯಾಂಡಿಡೇಟ್ನ ಕೇಳಿ ಗೊತ್ತಾಗೈತಿ ಇವ್ರು ಮಾಡ್ಯಾರ ಹೇಳು ಹೇಳೋದೇ ಬರುತ್ತೆ ಇದನ್ನೆಲ್ಲ ಹೈಕಮಾಂಡ್ಗೆ ಹೋಗಿ ನಾನು ವರ್ದಿ ಕೊಡೋವ್ನು ಇವ್ರು ಎಂದೂ ಕಾಂಗ್ರೆಸ್ ಮಾಡಿಲ್ಲ ಮೊದಲು ಕಾಂಗ್ರೆಸ್ ಮಾಡೋಕ್ಕ ಮೊದಲು ಕಾಂಗ್ರೆಸ್ ಮಾಡಲಿ ಅವ್ರು ನಂತರ ಉಳ್ದೋದು ಮಾತಾಡೋಣ ಗಲಾಟೆ ಗಲಾಟೆ ಏನು ಅವ್ರು ಪ್ರೋಟೋಕಾಲ್ ಪ್ರಕಾರ ಕೊಡಿಸೋರು ಎಲ್ಲರೂ ಕೊಡಿಸ್ರು ಇಲ್ಲ ಎಲ್ಲರೂ ಹೇಳಿದ್ರು ಇದನ್ನು ಆ ಪ್ರಕಾರ ನಾವು ಕೂತೀವಿ ಅವ್ರು ಹೇಳ್ದು ಬಂದ್ರೆ ಅವ್ರಿಗೆ ಗೊತ್ತಿಲ್ಲ ನಾವು ಅಂತೀವಿ ನಾವೊಂತೀವಿ ಮೇಲೆ ಕೂತೀನಿ ಮುಂದೆ ಹಾಂ ಸಾಕ್ಷಿ ಸಮೇತ ನಾನು ಅದೇ ಸಾಕ್ಷಿ ಸಮೇತ ಅಂದ್ರೆ ಇವ್ರಿಗೇನು ಯಾವ ಬೂತ್ಗಳಲ್ಲ ಅವರು ಅವ್ರ ಊರುಗಳು ಅವ್ರ ಊರದ ಒಂದ್ ಸಾಕಲ್ಲ ಬೂತ್ ಎರಡು ಸಾವಿರದ ನಾಲ್ಕರಾಗಿ ಏನಾಗೈತಿ ಒಂಬತ್ತರಾಗ ಏನಾಗೈತಿ ಹದಿನಾಲ್ಕರಾಗ ಏನಾಗೈತಿ ಇಪ್ಪ ಹತ್ತೊಂಬತ್ತರಾಗೆ ಏನಾಗೈತಿ ಪ್ಲಸ್ ಈಗ ಇಪ್ಪತ್ನಾಲ್ಕರಾಗ ಏನೈತಿ ಆ ಬೂತ್ ಲಿಸ್ಟ್ ತಗೋಣನೇ ಹೈಕಮಾಂಡ್ ಖರ್ಗೆ ಅವ್ರ ತನ ರಾಹುಲ್ ಗಾಂಧಿ ಅವ್ರ ತನ ನಮ್ಮ ಸ್ಟೇಟ್ ಹಿಡ್ಕೊಂಡು ಎಲ್ಲ ಅದನ್ನು ವರದಿಯನ್ನು ಮಾಡಿ ಯಾರು ಈಗ ಸ್ವಲ್ಪ ಮೊಳಗಾಗದ್ಲ ಐದು ತನೇ ಸ್ವಲ್ಪ ನಮ್ಮ ಪಕ್ಷದವರು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸ್ವಲ್ಪ ಟೆನ್ಷನ್ ಒಳಗಿದಾರೆ ಈಗ ನಮ್ಮಿಂದ ಒಂದು ಹೊಸ ತೊಂದರೆ ಬೇಡ ಅವ್ರದೆಲ್ಲ ಕ್ಲಿಯರ್ ಆಗ್ತದೆ ವರದಿ ತೊಂದರೆ ಇಲ್ಲ ಕ್ಲಿಯರ್ ಆದ ನಂತರ ನಾನೇ ಆದ ನಂತರ ಒಂದು ಅಜೆಂಡಾ ಕೊಡ್ತೀನಿ ನೀವು ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ ಏರ್ಪಾಡು ಮಾಡಿದ್ರೆ ನಾನು ಬಂಡಾಯಕ್ಕೆ ಸ್ಪರ್ಧೆ ಮಾಡೀನಿ ನಾನು ಬಂಡಾಯ ಅಲ್ಲ ವ್ಯಕ್ತಿ ಬಂಡಾಯ ಕಾಂಗ್ರೆ ಅಪ್ಪಟ್ಟ ಕಾಂಗ್ರೆಸ್ನು ಅವರು ಸಮಯ ಸಾಧಕರವರು ನಾನು ಸಮಯ ಸಾಧಕ ಅಲ್ಲ ನಾನು ಕಾಂಗ್ರೆಸ್ ಆದರೆ ವ್ಯಕ್ತಿ ಸಂಬಂಧ ಬಂಡಾಯ ಮಾಡ್ಬೋದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದರು ಅವ್ರು ಕೇಳಿಲ್ಲ ನಾನ ನಾನು ಅನಿವಾರ್ಯ ನಾನು ಇವತ್ತಿಗೂ ಯಾರು ನನ್ನ ಮಾನ್ ಲೀಡ್ರ್ ನೀ ಪಕ್ಷ ಮಾಡಿ ಬಂಡಾಯಕ್ಕೆ ಮಾಡಿ ಯಾರೂ ಕೇಳಿಲ್ಲ ಸತ್ಯ ಅಸತ್ಯ ಅವ್ರಿಗೆ ಗೊತ್ತೈತಿ ಅದಕ್ಕೆ ಅವ್ರಿಗೆ ತಪ್ಪದ ಥ್ಯಾಂಕ್ ಯು ತ್ಯಾಂಕ್ ಯು